ಒಬ್ಬರೇ ಕಾಣ್ತದೆ.
ಹಾಂ ಹಾಂ ಹಾಂ.
ಇದೆ, ಒಳ್ಳೆ ಬ್ರೈಟ್ ಇದೆ ಲೈಟು. ಸೂಪರ್ ಆಗಿದೆ.
ಸ್ವಾಮಿ, ಬನ್ನಿ ಸ್ವಾಮಿ. ನಮಸ್ತೆ. ಇವತ್ತು ಬಿಟ್ಟಂಗಾಲ ಪಂಚಾಯಿತಿ ಬಾಳುಗೋಡಿಗೆ ಸೇರಿದಂಥ ಕಂಡಿಮಕ್ಕಿ ಪೈಸಾರಿ ಅಂತ ಹೇಳ್ತಾರೆ. ಇಲ್ಲಿ ಸುಮಾರು ಇವರ ಜನಾಂಗಕ್ಕೆ ಸೇರಿದವರು 23 ಮನೆ ಇರ್ತದೆ. 23 ಮನೆಯಲ್ಲಿ ಕಿಶಾಂತ್ ಹೇಳುವರಿಗೆ ಇವತ್ತು ಒಂದು ಮನೆಯನ್ನು ಕಟ್ಟಿ ಹಸ್ತಾಂತರ ಮಾಡಿ ಕೊಡ್ತಾ ಇದ್ದೀನಿ. ಇದು ಹಸ್ತಾಂತರ ಇವನಿಗೆ ಮನೆ ಕಟ್ಟಕ್ಕೆ ಕಾರಣ ಏನಂತ ಹೇಳಿದ್ರೆ, ನಾವು ಈ ಮಧುವರಿದ್ದಾರೆ ಇಲ್ಲಿ ಕಂಡಿಮಕ್ಕಿ ದೇವಸ್ಥಾನದ್ದು. ಹಾಗೆ ದೇವಸ್ಥಾನದ ಹಬ್ಬ ಎಲ್ಲ ಮುಗ್ದು ಬಂದುಬಿಟ್ಟು ಭಂಡಾರ ಲೆಕ್ಕ ಮಾಡಬೇಕಾದ್ರೆ, ಈಗ ಭಂಡಾರ ಲೆಕ್ಕ ಮಾಡಿ ಇವರೆಲ್ಲ ಒಂದು ಸ್ವಲ್ಪ ಡಿಸ್ಕಸ್ ಮಾಡಿ ಹೇಳಿದ್ರು, "ಅಣ್ಣ, ನನಗೊಂದು ಮನೆ ಬೇಕು, ಮನೆ ಬೇಕು" ಅಂತ ಈ ಥರ ಒಂದು ಮಾತು ಬಂತು. ಆವಾಗ ನಾನೇನು ಮಾಡಿದೆ ಅಂತಂದರೆ, ಮಧುನ ಕರೆದುಬಿಟ್ಟು ಹೇಳಿದೆ, "ನೋಡಿ, ನನಗೆ ಇಷ್ಟು ಮನೆ ಕಟ್ಟಿಕೊಡುವಂಥಷ್ಟು ಶಕ್ತಿ ನನಗಿಲ್ಲ, ಒಂದು ಮನೆ ಮಾಡಿಕೊಡ್ತೀನಿ, ನೀವು ತೀರ್ಮಾನ ಮಾಡಿ ಯಾರಿಗೆ ಬೇಕು ಅಂತ ಹೇಳ್ದನ. ಆ ಥರ ಅವರೆಲ್ಲ ಒಮ್ಮತದಿಂದ ತೀರ್ಮಾನ ಮಾಡಿ ಕಿಶಾನ್ ಅಂತ ಹೇಳುವಂಥ ಹೆಸರನ್ನ ಕೊಟ್ಟರು. ಅದು ಕಳೆದ ಎರಡನೇ ದಿವಸದಲ್ಲಿ ಇಲ್ಲೊಂದು ಸಾವಾಗಿತ್ತು. ಆ ಸಾವಿಗೆ ಬಂದು ನೋಡಬೇಕಾದ್ರೆ ಅವನ ಮನೆ ಪರಿಸ್ಥಿತಿ ಆ ಥರ ಇತ್ತು. ಹಾಗೆ ನಾನು ಅವನಿಗೆ ಹೇಳಿದೆ, <clears throat> "ಈ ಮನೆನ ಬಿಚ್ಚಿಬಿಟ್ಟು ಫೌಂಡೇಶನ್ದು ಕೆಲಸ ಇದು ಮಾಡು, ನಾನು ಮಾಡಿಕೊಡ್ತೀನಿ" ಅಂತ. ಅದೇ ಥರ ಅವನು ಆ ಮನೆನೆಲ್ಲ ತೆಗೆದು ಅವರು ಹತ್ತಿರದ ಮನೆಯಲ್ಲಿ ವಾಸ ಇದ್ಕೊಂಡು ಇದನ್ನು ಮಾಡಿಕೊಟ್ರು. ಹಾಗೆ 1.5 ತಿಂಗಳಲ್ಲಿ ಆದಂಥ ಮನೆ. ಈ ಮನೆಗೆ 2 ಲಕ್ಷ ರೂಪಾಯಿದು ವೆಚ್ಚ ಬಿದ್ದಿದೆ.
ಇದರಲ್ಲಿ ನನಗೆ ಒಂದು ಸಹಕಾರ ಕೊಟ್ಟವರು ಅಂತ ಹೇಳಿದ್ರೆ ಅವ್ರ ಹೆಸರು ಹೇಳಲೇಬೇಕು. ಎಲ್ಲಲ್ಲಿ ನನಗೆ ಕೊಡ್ತಾ ಇದ್ದಾರೆ. 10 ಚೀಲ ಸಿಮೆಂಟ್ ಬಶೀರ್, CA Basheer ಅಂತ ಹೇಳ್ಬಿಟ್ಟು ಪೇಟೆಯಲ್ಲಿ ಬಿಲ್ಡಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಅವ್ರು ಎಲ್ಲಿ ಕಟ್ಟಕ್ಕೆ ಶುರು ಮಾಡಿದ್ರು ನನಗೆ 10 ಚೀಲದ ಸಿಮೆಂಟ್ನ ಫಸ್ಟೇ ಕೊಟ್ಟು ಬಿಡ್ತಾರೆ. ಅವರೊಂದು ಕೊಟ್ಟಿದ್ದಾರೆ. ಬಾಕಿ ಎಲ್ಲ ನಂದು ಅಂತ ಹೇಳಲ್ಲ, ನಮ್ಮದೇನಿಲ್ಲ, ಇದು ಎಲ್ಲ ದೇವ್ರದ್ದು. ಅವರೇನೋ ನಮಗೊಂದು ದಾರಿ ಕೊಟ್ಟಿದ್ದಾನೆ, ನಮಗಿರ್ಲಿಕ್ಕೆ ಏನೋ ಒಂದು ಇದು ಕೊಟ್ಟಿದ್ದಾನೆ. ಅದೇ ಥರ ಇವರಿಗೆ ಒಂದು ಮಾಡುವ ಅಂತ ಹೇಳುವಂಥ ಒಂದು ಇದು ಮನಸ್ಸು ನಮಗೆ ಕೊಟ್ಟಿದ್ದಕ್ಕೆ ನಾವು ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳೋದನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮತ್ತು ಇನ್ನೊಂದು ನಾನು ಹೇಳ್ತಾ ಇದ್ದಿದ್ದಂದರೆ, ಇಲ್ಲಿ ನಿಮಗೆ ಒಂದು ಕಿವಿ ಮಾತೆ ಇದು. ಯಾಕೆಂದರೆ ಯಾರೋ ಬಡವರು ನಮಗೆ ಆಗಲ್ಲ, ಕೈಯಿಂದ ಆಗಲ್ಲ ಅಂತ ಹೇಳುವಂಥದ್ದು ಯಾವುದೂ ಇಲ್ಲ. ಒಂದು ತಿಳ್ಕೊಳ್ಳಿ, ನಾವು ಹುಲ್ಲು ಮನೆಯಿಂದೇ ಹುಟ್ಟಿ ಬೆಳೆದವರು. ಪ್ರಯತ್ನ ನಾವು ಪಡಬೇಕು. ನಾವು ಸುಮ್ಮನೆ ಹೆಂಗೆ ಅಂತಂದರೆ ಇಬ್ಬರಾಳು ಕೆಲಸಕ್ಕೆ ಹೋಗೋದು, ಇಬ್ಬರಾಳು ಕೆಲಸದನ್ನ ಅಕ್ಕಿ ನಮಗೆ ಸಿಗ್ತದೆ. ಅದನ್ನೇಂತಂದರೆ ವರ್ಷ ವಾರ ಇಡೀ ಬೈಯೋದು, ಚಂದ ತಿನ್ನೋದು, ಕುಡಿಯೋದು, ಮಜಾ ಮಾಡೋದು, ಸುಮ್ಮನೆ ಇದು ಬಿಡೋದು. ನಾವು ಮುಂದಿನ ಪೀಳಿಗೆಗೆ ಏನು ಮಾಡಬೇಕು ಅಂತ ಹೇಳಿದ್ರೆ ನಾವು ಚಿಂತೆ ಮಾಡ್ತಾ ಇಲ್ಲ. ಇವತ್ತು ಒಂದು ಎರಡು ಮನೆಯಲ್ಲಿ ಕೆಲಸಕ್ಕೆ ಹೋದ ಅಂತ ಹೇಳಿದ್ರೆ ಇವತ್ತು ಸಂಬಳ ಎಷ್ಟಿದೆ ಅಂತ ನಾವು ಕೆಲಸ ಮಾಡಿಸ್ತಾ ಇದ್ದೀವಿ. ಬಂದು ಕೇಳದೆ 800 ರೂಪಾಯಿ, 1000 ರೂಪಾಯಿ ಒಬ್ಬನ ಸಂಬಳ ಇಟ್ಟರು ಒಂದು ವರ್ಷದಲ್ಲಿ ಇಟ್ಕೊಬಂದ್ರು ಅವರಿಗೆ ಮನೆ ಆರಾಮ್ಸೆ ಮಾಡ್ಬೋದು. ಎಲ್ಲನೂ ಸರ್ಕಾರ ಮಾಡಿಕೊಡ್ತದೆ ಅಂತ ಹೇಳ್ಕೊಂಡು ನಾವು ಈ ಕೂತ್ಕೊಂಡಿದ್ದರಿಂದ ನಾವು ಇಷ್ಟು ಸೋಮಾರಿಗಳಾಗಿದ್ದೀವಿ. ಇದೊಂದು ನಮ್ಮದು ಕಿವಿ ಮಾತು. ಯಾರು ಇದನ್ನು ಬೇಜಾರು ಮಾಡುವಂಥದ್ದು ಇನ್ನೊಂದು ಮಾಡುವಂಥದ್ದು ಇಲ್ಲ. ಯಾಕಂದರೆ ಎಲ್ಲರೂ ದೇವರು ಏನು ಮಾಡಿದ್ದಾರೆ ಗೊತ್ತು ನಮಗೆ, ಕೈಕಾಲು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತಂದರೆ ನಮಗೆ ದುಡ್ದು ತಿನ್ನುವಂಥದ್ದು ಶಕ್ತಿ ಇದೆ ಅಂತ ಆಯಿತು. ಶಕ್ತಿ ಇದೆ ಅಂತ ಹೇಳಿದ್ರೆ ಮತ್ತೆ ನಾವು ಅದಕ್ಕೆ ಪ್ರಯತ್ನ ಪಡಬೇಕು. ಕಿಶಾನ್ ಅವರಿಗೆ ನಾನೊಂದು ಮಾತು ಹೇಳ್ತೇನೆ ಇದ್ದೀನಿ. ಯಾಕಂದರೆ ನೀವು ಅಷ್ಟೇ, ನಿಮ್ಮ ಬಗ್ಗೆ ನಾನು ಸುಮಾರು ವಿಚಾರಿಸ್ತಾ ಇರಬೇಕಾದ್ರೆ ಓ ಕೆಲಸ ಇಲ್ಲದ್ರೆ ನಿದ್ರೆ ಮಲಗಿ ನಿದ್ರೆ ಮಾಡ್ತಾರೆ ಅಂತ ಅದಲ್ಲ, ಅದನ್ನು ಬಿಡಿ. ಸ್ವಲ್ಪ ನೋಡಿ, ಮಕ್ಕಳು ಇಷ್ಟ ಆಯಿತು, ಇನ್ನು ಮಕ್ಕಳು ದೊಡ್ಡದಾಯ್ತಾರೆ. ಅದಕ್ಕೋಸ್ಕರ ನೀವು ನಾನು ನಿಮ್ಮನ್ನ ದೂರೋದು ಅಂತಲ್ಲ, ಗೇಯ್ಬೇಕು, ಮಾಡಬೇಕು, ಚೆನ್ನಾಗಿರಿ ಅಂತ ಹೇಳುವಂಥ ಇದನ್ನು ಹೇಳ್ತಾ ನಾನು ಆ ದೇವರಿಗೆ ಇವರಿಗೆ ಇವತ್ತು ಈ ಕೀನ ಹಸ್ತಾಂತರ ಮಾಡ್ತಾ ಇದ್ದೀನಿ. ಆ ದೇವರು ಕಂಡಿಮಕ್ಕಿ ಮೂರ್ತಿ ಆಗಿರ್ಬೋದು, ಕಾವೇರಮ್ಮ ಆಗಿರ್ಬೋದು, ಇಗ್ಗುತ್ತಪ್ಪ ದೇವರು ಎಲ್ಲರೂ ಒಳ್ಳೆ ಆಯುರ ಆರೋಗ್ಯ ಕೊಟ್ಟು ಇವ್ರನ್ನ ಚೆನ್ನಾಗಿ ಕಾಪಾಡಲಿ ಅಂತ ಇವತ್ತು ನಾನು ಈ ಕೀನ ಇವರಿಗೆ ಹಸ್ತಾಂತರ ಮಾಡ್ತೀನಿ.
ಒಂದು ಗಳಿಗೆ, ಒಂದು ಗಳಿಗೆ. ಐದು. ಕೀಡನ ಕೀಡನ ಒಂದು ಗಳಿಗೆ.
ಮತ್ತು ಈ ಸಂದರ್ಭದಲ್ಲಿ ಇನ್ನೊಂದು ಮಾತು
ಒಂದು ಗಳಿಗೆ, ಒಂದು ಗಳಿಗೆ.
ಈ ಸಂದರ್ಭದಲ್ಲಿ ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ಇವತ್ತಿಗೆ ಇದು 4ನೇ ಮನೆ ಹಸ್ತಾಂತರ ಮಾಡಿ ಕೊಡ್ತಾ ಇದ್ದೀನಿ. ಇನ್ನೊಂದು ವಿದ್ಯುತ್ ಶಕ್ತಿ 7 ಮನೆಗೆ ಮಾಡಿಕೊಟ್ಟಿದ್ದೀನಿ. ಎಲ್ಲ ನಮ್ಮ ಸ್ವಂತ ದುಡ್ಡಿಂದನೇ ಮಾಡಿರುವಂಥದ್ದು. ಇದರಲ್ಲಿ ಸುಮಾರು ಹೂವು ಬರ್ತಾ ಉಂಟು. ಅವ್ರೇನೋ ಮನೆ ಕಟ್ಟಿ ಕೊಡ್ತಾರೆ, ಅವ್ರಿಂದ ಎಲ್ಲಿಂದೋ ಸ್ಯಾಂಕ್ಷನ್ ಬರ್ತದೆ ಅಂತ. ದಯವಿಟ್ಟು ಈ ತಪ್ಪು ಕಲ್ಪನೆಗೆ ನಾನಂತೂ ನಮಗೆ ಏನಿದ್ರು ನಾನು ಆ ಮೂರ್ತಿ ಮೇಲೆ ಭಾರ ಹಾಕಿದ್ದೀನಿ. ಹೇಳೋರು ಹೇಳ್ಕೊಂಡಿರಲಿ, ಅದನ್ನು ಕೇಳ್ಬಿಟ್ಟು ನೀವು ಸಹ ಅದೇ ಥರ ತಿಳ್ಕೊಳ್ಬೇಡಿ. ಯಾಕಂದರೆ ಇವತ್ತು ನಿಮಗೆ ಅನುದಾನ ಬರಬೇಕಾದ್ರೆ, ಯಾವುದೇ ಅನುದಾನ ಬರಬೇಕಾದ್ರೆ ಗಣೇಶನ ಅಕೌಂಟಿಗೆ ಬರಲ್ಲ, ಏನಿದ್ರು ಕಿಶಾನ್ ಅಕೌಂಟಿಗೆ ಹೋಗಬೇಕು. ಇದರಲ್ಲಿ ಸರ್ಕಾರದ ಯಾವುದೇ ಪಾತ್ರ ಇಲ್ಲ. ಇದೇ ಸಂದರ್ಭದಲ್ಲಿ ಪಂಚಾಯತಿಯವರೊಂದು ಒತ್ತಾಯಿಸ್ತಾ ಇದ್ದೀನಿ ನಾನು. ಇಲ್ಲಿ ಸುಮಾರು ಜನಕ್ಕೆ ಟಾಯ್ಲೆಟ್ ಇಲ್ಲ ಅಂತ ಹೇಳುವಂಥದ್ದು ಒಂದು ಕೇಳಿ ಬಂದಿದೆ. ಪಂಚಾಯತಿಯವರು ಇದರ ಬಗ್ಗೆ ಎಚ್ಚೆತ್ತುಕೊಂಡು, ಯಾಕೆಂದರೆ ಇವರಿಗೆ SC ST ಆಗಿದ್ದರಿಂದ ಇವರಿಗೆ ಬರುವ ಅನುದಾನದಲ್ಲಿ ಮೀಸಲಿಟ್ಟುಬಿಟ್ಟು ಅದನ್ನು ಪಂಚಾಯತಿಯವರು ಆ ಮೆಂಬರ್ಗಳು ಇವತ್ತು ಬರಬೇಕಿತ್ತು, ಅವರೇನೋ ಇಲ್ಲ, ಇಲ್ಲದೋದ್ರೂ ಪರವಾಗಿಲ್ಲ, ಅವರು ಇನ್ನು ಮುಂದೆ ಆದರೆ ಎಚ್ಚೆತ್ತುಕೊಂಡು ಟಾಯ್ಲೆಟ್ ಒಂದು ಮಾಡಿಕೊಡುವಂಥ ಕೆಲಸನ ಮಾಡಬೇಕು ಅಂತ ನಾನು ಈ ಮೂಲಕ ಅವ್ರನ್ನ ಮನವಿ ಮಾಡ್ತಾ ಇದ್ದೀನಿ.
ತ್ರಿಮೂರ್ತಿನ ಪ್ರಾರ್ಥನೆ ಮಾಡಿಕೊಂಡು, ಹಾಗೆಯೇ ನಮ್ಮ ಗ್ರಾಮ ಹಾಗೆ ನಮ್ಮ ನೆರೆ ಗ್ರಾಮದ ನಮ್ಮ ಗಣೇಶಣ್ಣವರು, ನಾವು ನಮ್ಮ ಹಬ್ಬದ ಸಮಯದಲ್ಲಿ ನಮ್ಮಲ್ಲಿ ಮನೆ ಇಲ್ಲ ಅಂತ ಹೇಳಿದ್ದಕ್ಕೆ ಅವರು ನಮಗೆ ಎಲ್ಲ ತೀರ್ಮಾನ ಪ್ರಕಾರ ನಮ್ಮ ಕಿಶನ್ ಅವರಿಗೆ ಒಂದು ಮನೆ, ಒಳ್ಳೆ ಮನೆ ಕಟ್ಟಿಕೊಟ್ಟಿದ್ದಾರೆ. ಅವರಿಗೆ ಆ ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯ, ಸಂಪತ್ತು ಅಭಿವೃದ್ಧಿ ಕೊಟ್ಟು ಅವರಿಗೆ ಎಲ್ಲ ರೀತಿ ಒಳ್ಳೇದು ಮಾಡಿಕೊಡಲಿ ಅಂತ ನಮ್ಮ ಗುರು ಹಿರಿಯರನ್ನ ಪ್ರಾರ್ಥನೆ ಮಾಡ್ಕೊಂಡು, ಹಾಗೆ ನಮ್ಮ ಗ್ರಾಮದ ಎಲ್ಲ ದೇವರನ್ನ ಪ್ರಾರ್ಥನೆ ಮಾಡಿಕೊಂಡು, ಇನ್ನೂ ಅವರಿಗೆ ದೇವರು ಒಳ್ಳೆ ಶಕ್ತಿ ಕೊಡಲಿ, ಹಾಗೆಯೇ ಅವರಿಗೆ ಎಲ್ಲ ಅವರ ಕುಟುಂಬದವರಿಗೆ ಎಲ್ಲ ಇದು ದೇವರು ಅನುಗ್ರಹ ಸಿಗಲಿ ಅಂತ ಹೇಳ್ಕೊಂಡು ಆ ದೇವರನ್ನ ಪ್ರಾರ್ಥನೆ ಮಾಡಿಕೊಂಡು ಮನೆಯವರಿಂದ ಒಂದು ಸನ್ಮಾನ ಮಾಡ್ಕೊಳ್ತೀವಿ.
ಬಾಮ್ಮ ಬಾಮ್ಮ, ಹತ್ರ ಬಾಮ್ಮ.
ನಮಗೆ ಅಂತ ಮೊದಲು ಮನೆ ಇತ್ತು. ಶೀಟ್ ಹಾಕೊಂಡು, ಕಂಬ ಎಲ್ಲ ಹಾಕೊಂಡು, ಬಿದಿರಿನ ಕಂಬ ಹಾಕೊಂಡು ಮನೆಯೆಲ್ಲ ಕಟ್ಕೊಂಡಿದ್ವಿ. ಸುಮಾರು 8 ವರ್ಷದಿಂದ ಹಿಂಗೆ ಇದ್ದೀವಿ. ಈ ವರ್ಷದಲ್ಲಿ ಅಣ್ಣ ಮಾಡಿಕೊಟ್ಟಿದ್ದಾರೆ. ತುಂಬ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ಆಗಿಲ್ಲ, ಆಗಿಲ್ಲ, ಆಗಿಲ್ಲ. ಹಾಂ.
ಬಂಡವಾಳ ಹಾಕಿ ಬಂಡವಾಳ ಲೆಕ್ಕ ಮಾಡುವಾಗ ನಮ್ಮಲ್ಲಿ ಮದಣ್ಣವರು ನಮ್ಮ ಅಣ್ಣನಿಗೆ ಫೋನ್ ಮಾತಾಡ್ತಿರುವಾಗ ನಮ್ಮಲ್ಲಿ ಒಂದು ಮನೆ ಮನೆ ಇಲ್ಲ ಒಬ್ಬರಿಗೆ ಏನೋ ಅಂತ ಅವರು ಹೇಳಿದ್ರು. ಒಂದೇ ಸಲ ಒಬ್ಬರಿಗೆ ಮನೆ ಮಾಡಿ ಕೊಡ್ತೀನಿ, ಆದರೆ ನನ್ನ ಕಿಶನ್ ಅಂತ ನನ್ನ ಹೆಸರು ಹೇಳಿದ್ರು. ಹಂಗೆ ಅವರು ಮನೆ ಮಾಡಿ ಕೊಟ್ಟಿದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳು.
ಇದೆಯಲ್ಲ.
ಎಲ್ಲ ಎಲ್ಲ ಬನ್ನಿ ಒಂದ್ಸಲ ಎಲ್ಲ.